ಇವತ್ತು ನಮ್ಮ ಸೈನ್ಯ ಅಥವಾ ನಮ್ಮ ಏರ್ಫೋರ್ಸ್ ಆಗಲಿ, ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಳ್ತಾರೆ ದೇಶದ ಹಿತದೃಷ್ಟಿಯಿಂದ ಮತ್ತು ಈ ಭಯೋತ್ಪಾದಕರ ವಿರೋಧವಾಗಿ, ವಿಶೇಷವಾಗಿ ನಮ್ಮ ಪಹಲ್ಗಾಮ್ನಲ್ಲಿ ಏನು ನಿರಪರಾಧಿ ಜನ, ಮುಗ್ಧ ಜನ, ಅವ್ರ ಮೇಲೆ ಏನೋ ಒಂದು ಹೇಯ ಕೃತ್ಯ ಆಯಿತು, ಹೇಡಿತನ ಕೃತ್ಯ ಆಯಿತು, ಅದಕ್ಕೆ ನಾವು ನಿಶ್ಚಿತವಾಗಿಯೂ ಕೂಡ ಅದರ ಸೇಡನ್ನು ನಾವು ತೀರಿಸ್ಕೋಬೇಕು. ನನಗೆ ತಿಳಿದ ಹಾಗೆ ಇವತ್ತು ದಿವಸ ಮಾಧ್ಯಮದಲ್ಲಿ ಕೂಡ ಇದಾಗುವ ಹಾಗೆ ಇವತ್ತು ಏನು ಉಗ್ರರ ತಾಣಗಳಿದ್ದಾವೆ, ಉಗ್ರಗಳ ಏನು ಅಡಗು ತಾಣಗಳಿದ್ದಾವೆ, ಅವರ ಸೆಂಟರ್ಗಳಿದ್ದಾವೆ, ಅದರ ಮೇಲೆ ಇವತ್ತೊಂದು ದಿವಸ ನಮ್ಮ ಏರ್ಫೋರ್ಸ್ನವರು ಅದನ್ನು ಟಾರ್ಗೆಟೆಡ್ ರೇಡ್ ಮಾಡಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮದಲ್ಲಿ ಕೂಡ ಬರ್ತಾ ಇದೆ. ಅದನ್ನು ನಾವು ಸ್ವಾಗತಿಸ್ತೀವಿ. ಇವತ್ತು ಇವ್ರನ್ನ ನಾವು ಉಗ್ರ.